ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಎಂತ ಹೋಳಿ ಹಬ್ಬ ಶುರು ಇಲ್ಲಲ್ಲ ಮರ್ರಿ ಇನ್ನು. ಇದೆಂತ ಕತೆ ಇದು? ಅಲ್ಲ, ಗೆಜ್ಜೆ ಶಬ್ದ ಎಂತದ್ದು? ರಾತ್ರಿ ಹೊತ್ತಿನಲ್ಲಾದ್ರೂ ಮೋಹಿನಿ ತಿರ್ತದೆ ಅಂತ ಹೇಳ್ಬೋದು, ಈ ಹಗಲು ಹೊತ್ತಲ್ಲಿ ಎಂತದ್ದು?
ಈ ಮಠ ಮಠ ಮಧ್ಯಾಹ್ನದಲ್ಲಿ ನೋಡುವ ಏನಿಲ್ಲ.
ಇದೆಂತ ಕತೆ ಇದು? ಹಾ, ಅಯ್ಯ
ಕಲ್ಲುಗಲ್ಲೆನುತ ಗೆಜ್ಜೆ ಕಲ್ಲುಗಲ್ಲೆನುತ ಗೆಜ್ಜೆ ಗೆಜ್ಜೆ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ. ಕಲ್ಲು ಹಾಗೆ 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 ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ.
ಒಂದೊಳೆ ಸಮ ತಕೊಂಡಾಳ. ಈಗ ಹೀಗೆ ಇದ್ಯಾರು ಗೊತ್ತಾಯ್ತಾ? ಇದು ಬೆಣ್ಣೆ ಕುದುರೆ ಹಬ್ಬಕ್ಕೆ ಬಂದದ್ದು ಹೊಯ್ಲೇ ಇಲ್ಲ ಇಲ್ಲಿ. ಇಲ್ಲ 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 ಸುಸ್ತಾಗ್ತದೆ. ಕೀಲು ಕುದುರೆ ಕೀಲು ಕುದುರೆ ಕೀಲು ಕುದುರೆ.
ಎಲ್ಲಿ ಕುದುರೆ? ಏ
ಹಾ ಹಾ ಎಲ್ಲಿ
ಪೆರ್ಡೂರು ಸಂತೆಯಲ್ಲಿ ಮೀನು ವ್ಯಾಪಾರ.
ಎರಡು ಸಂತೆ ಮೀನು ವ್ಯಾಪಾರ?
ಯಾರೇ ಪೇಡೂರ್ ಸಂತೆಯಲ್ಲಿ ನಿಮ್ಮ ಅಜ್ಜಿ ಇರ್ಬೇಕಾಯ್ತ್ರಿ ಮೀನ್ ವ್ಯಾಪಾರ ಮಾಡಕತ್ರಿ. ನಾನಲ್ರಿ.
ಇದು ಅಲ್ರಿ ಪಾಲ್ರಿ ಅಂತಲ್ಲ ಮರ. ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ ರೀ ವ್ಯಾಪಾರ. ನಮ್ದು ಹಾವೇರಿ ಐತ್ರಿ.
ಹಾವೇರಿಯ?
ಹೌದ್ರಿ.
ಓ, ಇವಳು ಬಯಲ್ಸೀಮೆಳಂತೆ. ಇಲ್ಲಿ ಯಾಕೆ ಬಂದು ನಂಗೆ ಗೊತ್ತಾಯ್ತು. ಈ ಮಾರ್ಗದ ಬದಿಯಲ್ಲಿ ಹೊಂಡ ತೆಗಿಲಿಕ್ಕಲ್ಲ,
ಯಾರ್ರೀ ಹೊಂಡ ತೆಗಕ್ ಬಂದ್? ನಾವಲ್ರಿ.
ಗಂಡ ತೋಟ ತೋಡಿ ಕೊಡು, ಹೆಂಡತಿ ಮೇಲೆ ಹಾಕುದಲ್ಲ.
ನಾವು ಹೊಂಡ ತೆಗಕ್ ಬಂದಲ್ರಿ, ಅದ್ಯಾರ ಬೇರೆ ಇರ್ಬೇಕೈತ್ರಿ.
ಹೌದಾ?
ಹೌದ್ರಿ.
ನೀವು ಯಾರ?
ನನ್ನ ಹೆಸರು ಕಲ್ಯಾಣಿ.
ಕಲ್ಯಾಣಿಯ?
ಕಲ್ಯಾಣಿ ಕಲ್ಯಾಣಿ.
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ,
ಯಾವ ಕಲ್ಯಾಣಿ?
ವಾರದಾಗ ಎರಡೇ ದಿವಸ ಅದು.
ಆ ಕಲ್ಯಾಣಿ ಅಲ್ರಿ, ನನ್ನ ಹೆಸರು ಕಲ್ಯಾಣಿ ರೀ.
ಹಾ, ಓ, ನಿನ್ನ ಹೆಸರೇ ಕಲ್ಯಾಣಿಯ?
ಹೌದ್ರಿ.
ಹಾ, ಏನು ಬಂದೆ
ನನಗೊಂದ್ ಜನ ಬೇಕಾಯ್ತ್ರಿ.
ನಿನಗ?
ಹೌದ್ರಿ.
ಕೇಳೋರು ಸುರೇಶ್ ನಾಯ್ಕ ಹೇಳೋರು.
ಯಾರ್ರಿ? ಯಾವ್ರೇ ಸುರೇಶ್ ನಾಯ್ಕ ಅವ್ರ ಇವ್ರ ಅನ್ನಕತ್ರಿ? ಯಾರ್ರೀ ಊರಲ್ರಿ?
ಹಾ,
ಇಲ್ಲಿ ಯಾವಪ್ಪ ಅಂದ್ರಿ ಯಾರ್ರಿ?
ದೇವಪ್ಪ.
ಹಾ,
ದೇವಪ್ಪ ಅಂತ ತುಂಬಾ ಜನ ಇದ್ದಾರೆ, ನಿನ್ಗೆ ಯಾವ ದೇವಪ್ಪ ಬೇಕು?
ನನಗವ ಮದ್ಮಗ ದೇವಪ್ಪ ಬೇಕಾಯ್ತ್ರಿ.
ಮದ್ಮಗ ದೇವಪ್ಪ.
ಹೌದ್ರಿ.
ನಾನೇ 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 ನಾನೇ.
ನೀವ ನಿಮ್ಮನ್ ನೋಡ್ರೊಳಗ್ ವಯಸ್ಸಾದ ಕಾಣಕತ್ರಿ.
ಜೀವಂತ ಸಮಾಧಿ.
ಯಾ ಕಸ್ತೂರಿ ಕೈಯಲ್ಲಿ ಹೇಳ್ಕಳಿಸಿರಿ ನಾವು
ಆಮೇಲೆ ವರ್ಷ ಹೇಳಿ ಸತ್ ನಮ್ಮರ್ರೆ ಅಂತ ಮುಣಿಗೆಂಡ. ನಾ ಹೇಳಬೇಡ ಅಂತ ಹೇಳಿದ್ದೆ ಮರ್ರೆ, ಮೂರು ಮೂರು ಬಾರಿ ಹೇಳಿ. ಹಾ
ಯಾಕ್ರಿ
ಹೇಳ್ಬೇಡಿ ಮರೆ, ಕೂಗ್ರಿ ಮತ್ತೆ. ಅಲ್ಲ ನಮ್ಗಂತ ಆಗದ್ ನೀವು ಬಾಯಿ ಮೇಲೆ ಹಾಕೊಂಡ್ಬೇಡಿ ಮತ್ತೆ. ಹಾ ಅದ ನಾನೇ ನಾನೇ ಮದ್ವೆ ವಾತಾವರಣ ದೋಷ.
ಯಾಕ್ರಿ? ಆ ಒಂದಿನ ಚಳಿ ಒಂದಿನ ಬಿಸಿಲು ಹೀಗೆಲ್ಲ ಆಗೈತಿ ವಾತಾವರಣದಲ್ಲಿ ಹೀಗಾಗೈತ್ರಿ.
ಹೌದು ಹೌದು ಹೌದು, ವಾತಾವರಣ ವಾತಾವರಣ.
ನಮ್ಮೂರು ನಮ್ಮೂರ್ ಕಡೆನೂ ಹೀಗೆ ವಾತಾವರಣ ಸರಿ ಇರ್ಲಿ.
ಹೌದಾ?
ನೀವೇ ದೇವಪ್ರಿ, ನಿಮ್ಮನ್ನ ಅರ್ಸ್ತಾ ಬಂದವನಿ ಕಾರಣ ಉಂಟ್ರಿ.
ನಾನೇ ನಾನೇ ಯಾಕ? ಹಾ
ವೀರರಮಣಿ ಬಾರೋ ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಮಾರುತಿರಾಯ, ನಾರಿಯ ಮನವ ಪತಿಯ ಚೆಲುವ ಸೇರುವೆನಿನ್ನನು ಬಾಬಾ, ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆನಿನ್ನನು ಬಾಬಾ, ಸೇರುವೆನಿನ್ನನು ಬಾಬಾ, ವೀರರಮಣಿ ಬಾರೋ ಮಾರುತಿರಾಯ. ಧೀಮ್ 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 ಧೀಮ್.
ಯಾಕ್ರಿ?
ಅಂದ್ರೆ ಅವ್ರ ಕಡೆ ಡೊಳ್ಳು ಕೊಣ್ತಲ್ಲ, ಅದು ಅಭ್ಯಾಸ. ನೀನು ಅಭ್ಯಾಸ ಮಾಡಿದ್ಯಾ?
ಯಾವ್ದ್ರಿ ನಮ್ ಟೋಲ್ ಕುಣಿತ ಮಾಡಕ್ಕಲ್ರಿ ನಾನು, ನಮ್ ಕುಣಿತಾನೆ ಹಾಗ್ರಿ.
ಮತ್ತಿದೆಂತದ್ದು? ಹೌದಾ?
ಹೌದು ದ್ಯಾವಪ್ಪ ಅಂದ್ರೆ ನೀವ್ರಿ, ನಿಮ್ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮೂರಲ್ಲಿ.
ಹಾ, ಇರ್ಲಿ ಇರ್ಲಿ. ನಾನೇ ನಾನೇ. ಹೌದಾ?
ನಮ್ಮೂರಿಗೊಬ್ಬ ಬಂದವನೇ, ಅವನು ಯಾವನೋ ಕಸ್ತೂರಿ ಅಂತ.
ಯಾರು? ಕಸ್ತೂರಿಯ?
ಹೌದ್ರಿ, ನೀವೇ ಕಲಿಸಿಕೊಟ್ಟಿದ್ದ.
ನಾನೇ ಕಳಿಸಿಕೊಟ್ಟದ್ದು. ಹೌದು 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 ಹೌದು.
ನಿಮ್ ಬಗ್ಗೆ ತುಂಬಾ ಹೊಗಳ ಹೊಗಳ್ತಾ ಇದ್ದವನೇ.
ಹೌದಾ?
ಆ ದ್ಯಾವಪ್ಪ ಛಲವಂತ, ಹಣವಂತ, ಕೂಳುಂತ
ಹಾ ಹಾ ಹಾ. ಯಾಕೆ ನೀನೆಂತ ನೀನೆಂತ ಮುಣ್ ತಿಂತೀಯ?
ಅಲ್ರಿ,
ಹಾ
ಹುಳವು ಹುಳವು
ಕುಲವಂತ್ರಿ, ದೊಡ್ಡ ಶ್ರೀಮಂತ ಅಂತ ಹೇಳವ್ರೆ.
ಹಾ ಹಾ ಹಾ.
ನಿಮ್ ಬಗ್ಗೆ ಭಾರಿ ಪ್ರಚಾರ ಮಾಡವನೆ.
ಹೌದಾ?
ಅಷ್ಟೇ ಅಲ್ಲ, ನಿಮ್ಗೆಲ್ಲ ನಿಮ್ಗತ್ರ ತುಂಬಾ ವಾಹನಗಳುಂಟಂತೈತಿ.
ಹಾ ಹಾ. ಹಾ, ಕೆಲವಿದ್ದು ಹೋದವು ಈಗ, ಕೆಲವಿದ್ದು ಈಗ.
ಹೌದ್ರಿ,
ಎಷ್ಟು ವಾಹನ ಇದ್ದು ಬೇರೆ ವಾಹನಕ್ಕೂ ಕೈ ಅಡ್ಡ.
ಹೌದು ಹೌದು,
ವಾಹನ ಎಲ್ಲ ತುಂಬಾ ಐತಂತ್ರಿ.
ತುಂಬ ಉಂಟು ತುಂಬ ಉಂಟು.
ಅಷ್ಟೇ ಅಲ್ರಿ, ಆಸ್ತಿ ಪಾಸ್ತಿ ಎಲ್ಲ ತುಂಬಾ ಐತಂತ್ರಿ.
ಹಾ, ಏನ್ ತೊಂದ್ರೆ ಇಲ್ಲ, ಬೆಳಗಾಗೋ ತನಕ ಇದೆಲ್ಲ ನಮ್ದೇ.
ಹಾ, ಬೆಳಗಾಗ ಹಾ ಹಾಗೆ ನಿಮ್ ಬಗ್ಗೆ ತುಂಬಾ ಹೊಗಳವ್ರೆ.
ಇದೆಲ್ಲ ಅಲ್ಲ, ನೋಡ್ಲಿ ನೋಡ್ಲಿಲ್ಲ ನೀನು, ಹಾಗಾಗಿ ನಮ್ದೇ ಇದೆಲ್ಲ. ಹಾ ಹ್ಮ್.
ಅದಕ್ಕಾಗಿ ನಮ್ಮ ಅಪ್ಪ ಹೇಳೋರೆ, ಅವ್ರು ಏನು ಏನೆಂಬುದನ್ನು ನೋಡ್ಕೊಂಡು ಬಾ ಅಂತ ಕಳಿಸ್ಕೊಟ್ಟವ್ರೆ.
ಏನು? ಹೌದಾ?
ಹಾ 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 ಚಿಡಿಪಳ.
ಮದುವೆ ಆಗ್ಲಿಕ್ಕೆ ಬಂದವಳ ಪಲ್ಲಿ ಅಣಿಯ?
ಯಾಕೆ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹೌದಪ್ಪ, ಹೆಣ್ಣೆ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಅನುಮಾನ ಕಾಣ್ತದೆ.
ಯಾಕೆ?
ಕಡೆ ಎಲ್ಲರೂ ಹೊಡಿ ಒಂಬತ್ತಾರೆ ಅಂತ ಸಾವು.
ಏನು
ಇದ್ರ ಕಡೆ ನಮ್ಮ ನಮ್ಮ ಬೊಜ್ಜ ಆತಲ್ಲ ಮದುವೆ ಮಾಡ್ಕೊಂಡು.
ಒಂಬತ್ತು ನಿಂಬತ್ತನ ತಗೈತ್ರಿ?
ಹೌದಾ?
ನಾ ಹೆಣ್ಣೆ.
ಹೆಣ್ಣೆಯ ಈ ಕನ್ನಡಕ್ಕೆ ಎಲ್ಲೋ ಕಂಡಾಗಿತ್ತಲ್ಲ.
ಹಾ, ಯಾಕ್ರಿ?
ಏನ್ ಏನ್ರಿ ನಿದ್ದೆ ಕಣ್ಣ ಇದ್ದೇನ್ರಿ ನೀವ?
ನೆನಪೇ ಆಗುದಿಲ್ಲಲ್ಲ. ಹಾ
ಕನ್ನಡಕ ಯಾರನ್ನ ನೋಡ್ಕೊಂಡು ಕನ್ನಡಕ ನೋಡ್ಕ ನಿಮ್ಗೆ ಕನ್ನಡಕ ಬೇಕಾ ನಾನು ಬೇಕಾ?
ಹಾ, ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು.
ಹಾ ಸುಮ್ಕಿರಿ ಮತ್ತೆ.
ಮದುವೆ ಆಗ್ಲಿಕ್ಕೆ ಬಂದವಳ ಕಲ್ಯಾಣಿ, ಏನ್ ಚಂದಾನೆ
ಚಿನ್ನದ ಗೊಂಬೆ ನನ್ನಯ ರಾಣಿ, ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ ನನ್ನಯ ರಾಣಿ, ನನ್ನಯ ರಾಣಿ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವ, ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವ, ನಿನ್ನನು ಸೇರುವ.
ಕಲ್ಯಾಣಿ, ಏನ್ ಚಂದ, ಏನ್ ಚಂದ, ಏನ್ ಚಂದನೆ.
ಓ ಹೌದಾ?
ಹೌದೇ, ಚಿನ್ನದ ಗೊಂಬೆಯ ಹಾಗೆ, ಬಾ ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ.
ಹಾ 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 ಹೌದಾ?
ಚಂದ ಅಂತ ಹೇಳಿದ್ರೆ ಅಂತಿಂತ ಚಂದ ಅಲ್ಲ. ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆಯಂತಿರಬೇಕಿತ್ತು.
ಹಾ ಮತ್ತೆ ಮತ್ತೆ ಹೇಗುಂಟು?
ಹಾಗಿಲ್ಲ.
ಹಾ
ನಮ್ಮಲ್ಲಿ ಓಡ್ದೋಸೆ ಏನ್ ಮಾಡ್ತಾರೆ ಗೊತ್ತಾ?
ಓಡ್ ದೋಸೆ ಏನ್ರಿ
ಹೌದು, ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೇಗಿರ್ತದೆ,
ಅರ್ಧ ನಾಯಿ ತಿಂದ್ಬಿಟ್ಟು ಗೋಡ್ ದೋಸೆಯ?
ಆ ರೀತಿ ಆಕಾರ.
ಅರ್ಧ ತಿಂದ್ಬಿಟ್ಟು ಅರ್ಧ ಇರುವುದಲ್ಲ
ಹೌದು, ಆ ರೀತಿ ಆಕಾರದಲ್ಲಿ.
ಗೋಡ್ ದೋಸೆಯಾಗ.
ಹೌದೌದು.
ಅಯ್ಯೋ.
ಹುಬ್ಬು ಅಂತ ಹೇಳಿದ್ರೆ ಹುಬ್ಬೇ ಅಲ್ಲ, ಕಾಮನ ಕೈಯ ಕಬ್ಬಿಲಿನಂತಿರಬೇಕಿತ್ತು.
ಹಾ ಮತ್ತೆ ಮತ್ತೆ ಹೇಗುಂಟು?
ಅದು ಹಾಗಿಲ್ಲ.
ಹಾ
ಈ ಕೊಡಿಯ ಬಗ್ಗೆ ಕಡಿದು ರಾಶಿ ಹಾಕಿದ್ರೆ ಕಬ್ಬಿನ ಜಲ್ಲೆ ಹಾಗುಂಟು.
ಕುಡಿ ಹಬ್ಬಕ್ಕೆ ರಾಶಿ ಹಾಕಿದ ಕಬ್ಬಿನ ಜಲ್ಲೆಯ ಬಾಡಿ ಹೋಗ್ತದಲ್ಲ.
ಹೌದು, ಬಾಡಿ ಹೋಗಿರ್ತದಲ್ಲ. ಹಾ ಹಾ, ಹುಬ್ಬಿನ ಮಧ್ಯದಲ್ಲಿ ಇಟ್ಟಂದ್ರೆ ಒಂದೇ ಒಂದು ಚಿಲಕ ಇಟ್ಟಿದ್ಯಲ್ಲ.
ಹಾ ಚಿಲ್ಕ ಚಿಲ್ಕ ಅಲ್ರಿ, ತಿಲಕ ತಿಲಕ. ಹಾ ತಿಲಕ.
ಹಾ, ತಿಲಕ ತಿಲಕ, ಏನ್ ಚಂದ, ಏನ್ ಚಂದ.
ಹಾ ಹಾ ಮತ್ತೆ
ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆಗೆ ಜಾಂಪೆಗೆ ಗೊಲ್ಟಿನ ಹಾಗುಂಟು
ಅಜ್ಜಿಯ ಬಚ್ಚಕ್ಕೆ ಸಿಪ್ಪೆ ತೆಗೆದ ಔಟಕ್ಕೆ ಗೋಲ್ಟ ಹಾಗುಂಟ?
ಕಣ್ಣು. ಕಣ್ಣು ಅಷ್ಟು ಚಂದ. ಹಾ, ಆ ರೀತಿ ಆಕಾರ.
ಹಾ
ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್.
ನಾಸಿಕ.
ಹ್ಮ್
ನೀವು ಇದೇ ತರ ಮಾಡ್ರೆ ನಾನು ನಿಮ್ಗೆ ಸಿಕ್ಕ ನಾಸಿಕ.
ಹಾ ಹಾ, ಅಬ್ಬಾ.
ಹಾಗೆ ಹ.
ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ ಅದು.
ಮತ್ತೆ
ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕಂದ ಮಿಟ್ಟಿ ಹೋದ್ರೆ ಹೇಗಿರ್ತದೆ
ಗೊಳಿ ಗೊಳಿತಾದ ತೊಂಡೆ ಹಣ್ಣನ್ನು ಪಚಕ್ಕ ಮೆಟ್ಟದ.
ಅಲ್ಲ,
ಏನ್ರಿ ಪಚಕ ಗಿಚ್ಕ ಅನ್ನಕತ್ರಿ ನೀವ?
ಆ ರೀತಿ ಆಕಾರವೇ.
ಹಾಗೆ.
ಹೌದು.
ಹ ಹ ಮತ್ತೆ
ಗಲ್ಲ ಅಂತ ಹೇಳಿದ್ರೆ ಗಲ್ಲವೇ ಅಲ್ಲ, ಈ ಅಪ್ಪೆ ಮಾಯಿ ಮೇಡಿಯಲ್ಲಿ ಉಪ್ಪಿ ಹಾಕ್ರೆ ಹೆಂಗಿರುತ್ತೆ?
ಚೈಟಿ ಹೋಗ್ತದೆ.
ಹಾ, ಆ ರೀತಿ ಆಕಾರದಲ್ಲಿ,
ಚೈಟಿ ಹೋದ ಮೈನ್ ಬಿಡಿ ತರ ಅದಕ್ಕ ಎಂತ ವರ್ಣ ನಿಮ್ದು?
ಆ ರೀತಿ ಆಕಾರ.
ಏನು ಸಾಯ್ತಾ ಏನ್ ಸಾಯ್ತಾ?
ಸಾಯುದಲ್ಲ ಸಾಹಿತ್ಯ.
ಆದ್ರೆ ಸಾಯ್ತಾ.
ಹಾ, ಕಿವಿಯಲ್ಲಿ ಏನು ನೇತಾಡೋದು?
ಇದು ಓಲೆ.
ಹೌದಾ?
ಹಾ ಹಾ ಹೇಗೆ?
ನಿನಗದು ಓಲೆಯಾಗಿ ಕಂಡ್ರು ನನ್ನ ಕಲ್ಪನೆ ಹೀಗೆ. ರಾತ್ರಿ ಹೊತ್ತಿನಲ್ಲಿ ಈ ದರ್ಲಿ ಗಾಡಿ ಎತ್ತುಗಳಿಗೆ ಅಪಾಯ ಆಗ್ಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ ಹಾಗುಂಟು.
ಹಾ ಹಾ ಲಾಟ ಏನ್ರಿ ಆಟ ಗೀಟ ನದಕತ್ರಿ ನೀವು.
ಹಾ ಹಾ ಬಾ ಜಡೆ ನೋಡ್.
ಇದು ಜಡೆ ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿದ್ದು.
ಹೇ ಹಾ ಅದ್ಯಾಗೆ?
ಎಳ್ದೆಳ್ದಷ್ಟು ಹೋಯ್ತದೆ.
ಹೌದಾ?
ಹೌದಪ್ಪ,
ಇನ್ನು ಎಳಿಲಿಕ್ಕೆ ಹೋಗ್ಬೇಡ, ಮರಿನಾಗನ ಹೆಡೆಯಂತೆ.
ಮರಿನಾಗನೆ ಹೆಡಿಯ.
ಹೌದಾ, ಆ ರೀತಿ ಆಕಾರ. ಈಗ ಕಾಲ ವಿಳಂಬ ಮಾಡೋದು ಸರಿಯಲ್ಲ, ಆದಷ್ಟು ಬೇಗ ಮಂತ್ರ ಹೇಳು.
ಬೇಗ ಮೂರು ಮಂತ್ರ ಹೇಳ್ತೇನೆ.
ಮಂತ್ರ ಹೇಳಿ, ಮಂತ್ರ ಹೇಳಿ. ಹಾ, ಮಾಲೆ ಹಾಕು.
ತದೇವ ಲಗ್ನಂ ಸುದಿನಂ ತದೇವ ತಾರಬಲಂ ಚಂದ್ರಬಲ ತದೇವ ವಿದ್ಯಾ.
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನು ಓನಲ್ಲ ನೀನಲ್ಲ.
ಹಾ, ನೀನ್ ಮದುವೆ ಆಗ್ಲಿಕ್ಕೆ ಬಂದ್ ಹೌದಲ್ವಾ?
ಹೌದು,
ಮತ್ತೆ ಕರಿಮಣಿ ಮಾಲೀಕ ನೀನಲ್ಲ ಅಂತ್ರೆ?
ಒಂದು ವರ್ಷ ತನಕ ನನಗೆ ಮದುವೆ ಆಗುದಿಲ್ಲ.
ಅಲ್ಲ, ಒಂದ್ ವರ್ಷ ಕಾಯ್ಬಹುದು, ಇತ್ಲಾಗಿಂದ ಐವತ್ತು ಒಂದ್ ಹತ್ತಲ್ಲ ಎಂತ ಸಾವಿರ.
ಹಾ,
ಹಾ
ಐವತ್ತು ಕಳೆದವರಿಗೆ ಐವತ್ತೊಂದು ಕಳೆದ ಹೆಚ್ಚ.
ಹಾ ಅಲ್ಲ ಅಲ್ಲ, ಒಂದ್ ವರ್ಷದ ಒಳಗೆ ಮದುವೆ ಆದ್ರೆ ಏನಾಗ್ತದೆ?
ಹಾ, ಮದುವೆ ಆಗಿದ್ರೆ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗ್ವಾಟಕ.
ಅಯ್ಯಯ್ಯ,
ಏ ದ್ಯಾವಪ್ಪ,
ರಗಳೆ ಆಯ್ತಲ್ಲ ಈಗ.
ಹಾ ಹೌದಪ್ಪ,
ಹೌದಾ? ಐವತ್ತಾರು ಕೂಡ ಕರಿಮಣಿ ಕಟ್ಟಿದ್ರೆ ಹೌದಾ?
ಗಂಡ ಗೊಟಕ. ಹಾ
ದ್ಯಾವಪ್ಪ, ನಿನ್ನ ಹೆಸರೇನಪ್ಪ?
ಓ ಮದುಮಗ ದ್ಯಾವಪ್ಪ.
ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಹೋದ್ರೆ ಕರೆಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮತ್ತೆ ನಾಲ್ಕು ಅಕ್ಷರ ಹೊಸದಾಗಿ ಸೇರ್ಪಡೆ.
ಹಾ ಹಾ, ಇದುವರೆಗೆ ಮದುಮಗ ದ್ಯಾವಪ್ಪ ಮದುವೆ ಆದ ತಿಳಿದು ಅಲ್ವಾ ವಿಷಯ ಹಾಗೆ.
ಹಾ
ದಿವಂಗತ ಮದುಮಗ ದ್ಯಾವಪ್ಪ, ಅದ ರಗಲೇ ಬೇಡ.
ಹೌದು. ಹಾ,
ಒಂದು ವರ್ಷ ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಒಂದು ವರ್ಷ ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು.
ದೋಷವ?
ಹೌದ್ರಿ, ಹೇಳೋರೆ ಬ್ರಾಹ್ಮಣರು, ಶ್ರೀನಿವಾಸ ಭಟ್ರಂತ.
ಅದಕ್ಕೆ ಪರಿಹಾರ ಹೇಳಿಲ್ವಾ? ಯಾರು ಏನಂತ ಹೇಳಿದ್ದಾರೆ?
ಒಂದು ವರ್ಷ ತನಕ ಮದುವೆ ಆಗುವ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳಿ ಅವರು.
ಹಾ,
ಹಾ
ಇದು ಯಾವ ರೀತಿ ಜಾತಕ ದೋಷವೇ?
ಹೌದಪ್ಪ.
ಹೌದಾ?
ಹಾ
ಒಂದು ವರ್ಷ ತನಕ ಮದುವೆ ಗಂಡಿನ ಮನೇಲಿ ಇರ್ಬೇಕಾ?
ಹೌದು, ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕು.
ಹಾ ಹಾ, ಈಗ ಜಾತಕ ದೋಷ ಇರುವುದು ಯಾರಿಗೆ?
ನನಗೆ
ಮತ್ತೆ ಗಂಡ ಅಂತ ಖರ್ಚು ನೋಡ್ಕೊಳ್ಳೋದು
ನನ್ನ ಮದುವೆ ಆಗು ನೀವಲ್ವಾ? ನನ್ನ ಗ್ರಾಚಾರ ನಿಮ್ಗೆ ಹಿಡಿದ್ರೆ
ಅಲ್ಲ, ಖರ್ಚು ಮಾಡಿದ್ವಿ ನೀವು ಓಡಿ ಹೊರಗೆ ಅಂತ ಮಾಡುದು ನಾನು.
ಯಾರು ನಾವು ಓಡಿ ಹೋದ್ರೆ ಅಲ್ಲಿಂದ ಇಲ್ಲಿ ಬರ್ತಿದ್ದ?
ಓ ಹಾಗೆ ಅಲ್ಲ, ಅದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಹೇಗೆ?
ಹಾ, ಪರಿಹಾರ
ಅಲ್ಲ, ಖರ್ಚು ಮಾಡ್ಬೋದು, ಖರ್ಚು ಮಾಡುದಿದ್ರೆ ಯಾರಿಗೆ?
ಹಾ
ನಾನು ಮದುವೆ ಆಗ್ಲೂ ನನ್ನ ಹೆಂಡತಿ ಆಗುವವಳಿಗೆ ಖರ್ಚು ಮಾಡುವಲ್ವಾ?
ಅಲ್ವಾ?
ಎಷ್ಟು ಬೇಕಾದ್ರೆ ಖರ್ಚು ಮಾಡುವ,
ನನ್ನನ್ನು ಬಿಟ್ಟು ಮತ್ತೆ ನಿಮ್ಗೆ ಬೇರೆ ಯಾರು ಸಿಗ್ತಾರೆ?
ಅದು ಒಂದು ಹೌದೇ.
ಹೌದಲ್ವಾ?
ಯಾವಪ್ಪ, ನೀ ಇಲ್ಲಿವರೆಗೆ ಯಾರಿಗಾದ್ರು ಖರ್ಚು ಮಾಡಿದ್ದು ಉಂಟಾನ?
ಹಾ, ಅಲ್ಲ, ನಾವು ನೀವೆಲ್ಲ ಒಂದೇ ತರ ನಮ್ಗೆ ಎಂತ ಮಾಡು.
ಅದಲ್ವಾ? ಇವತ್ತು ನೀ ಖರ್ಚು ಮಾಡ್ತೀಯ ಅಂತಂದ್ರೆ ಯಾರಿಗೆ?
ಹಾ, ಹೌದೌದೌದು.
ನೀನ್ ಮದುವೆ ಆಗು, ನೀನು ಹುಡುಗಿ. ಮತ್ತೆ ನಿಂಗೊಂದು ಉದಾಹರಣೆ ಕೊಡ.
ಹಾ, ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಸಿಗ್ತದೆ.
ಈ ಎಮ್ಮೆ ಹಾಕಿದ ಹಿಂಡಿ ಎಲ್ಲಿ ಹೋಗ್ತದ? ಅದು ಇಲ್ದವ್ರೆ ನೀ ಕಾಯ್ತಾ ಇರ್ಬೇಕು.
ಕಾಯುವ ಕಾಯುವ ಕಾಯುವ. ಪರಿಹಾರ ಹೇಗೆ ಹೇಳಿದ್ದಾರೆ?
ಪರಿಹಾರ ಹೇಳಿದ್ದಾರೆ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರೆ.
ಹಾ, ಇಲ್ಲಿಗೆ.
ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಧರ್ಮಸ್ಥಳ.
ಹಾ ಹಾ, ಎಂತ ಆಣ್ಬಸಿತ್ತ
ಯಾರ್ಲೇ ಆನ್ ಬಸ್ ಎಲ್ಲ ತೀರ್ಮಾನ ಮಾಡಕತ್ರ ನಾವು.
ಮತ್ತೆ?
ಧರ್ಮಸ್ಥಳ, ಸುಬ್ರಹ್ಮಣ್ಯ, ತಲಕಾವೇರಿ, ಶೃಂಗೇರಿ, ಹೊರನಾಡು, ಅಲ್ಲ ಅದ್ರ ಮೇಲೆ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ಗೋಕರ್ಣಕ್ಕೆ ಹೋಗುದು.
ಹಾ ಹಾ ಹಾ, ಗೋಕರ್ಣಕ? ಗೋಕರ್ಣಕ್ಕೆ ಹೋಗುದು ಬೇಡ, ನೀ ಬಂದ್ಮೇಲೆ ಒಂದ್ ರೀತಿ ಗೋಕರ್ಣ ಆಯ್ತು ನಮ್ಗೆ ಈಗ.
ಅಂದ್ರೆ ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ.
ಹಾ, ಗೋಕರ್ಣಕ್ಕೆ ಪಾಪ ಪರಿಹಾರ ಅಂತ ಯಾರು ಹೇಳ್ದೆ?
ಆ ಭಟ್ರು
ಪಾಪ ಪರಿಹಾರ ಆಗುದು, ಕಿಶೆದಿದ್ದೆಲ್ಲ ಪರಿಹಾರ ಆಗ್ತದೆ.
ಹಾ, ಅಲ್ಲಿಗೆಲ್ಲ ಹೋದಾದ್ಮೇಲೆ ಜೋಗದ ಜಲಪಾತಕ್ಕೆ ಹೋಗೋದು.
ಹಾ ಹಾ ಜೋಗಕ್ಕ?
ಹಾ, ಜೋಗದ ಜಲಪಾತದಲ್ಲಿ ನಮ್ಮ ಭಂಗಿ ಭಾವಚಿತ್ರ ಎಲ್ಲ ತೆಗೆಯುವುದು.
ಹಾ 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 ಭಂಗಿ ತಗೊಂಡು ಜೋಗಕ್ಕೆ ಹೋದ್ರೆ ಏನಿಲ್ಲ, ಕಾಲ್ ಜಾರಿ ಕೆಳಗೆ ಬಿದ್ರೆ ಭಾವಚಿತ್ರ ಎಲ್ಲ ಎಂಥದ್ದು ಇಲ್ಲ ಕಡೆಗೆ.
ಅಲ್ಲಿ ಎಲ್ಲ ಹೋದಾದ್ಮೇಲೆ ಕೊನೆಗೆ ಹೋಗೋದು ನಾವು ಸಮುದ್ರಕ್ಕೆ. ಹಾ, ಹೌದು, ಅಲ್ಲೆಲ್ಲ
ಸಮುದ್ರಕ್ಕ?
ಯಾವ
ನೋಡ್ಬೇಕಲ್ಲ.
ಹಾ ಹಾ
ಅವ ಹೇಳಿ ಸರಿ ಸರಿ. ಎಲ್ಲಾ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ
ಜೋಗದಲ್ಲೂ ನಿನ್ ಕಾಲ್ ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿದೆ ಸಮುದ್ರ.
ಹೋದ್ರೆ ಹಾ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ ಮತ್ತೆ ತೆಗಿಲಿಕ್ಕಿಲ್ಲ.
ಆ ಇಲ್ಲ ಮತ್ತೆ ಇಲ್ಲ.
ಹಾ
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಹಾ ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರು ಯುವ ಪ್ರೇಮಿಗಳು?
ದ್ಯಾವಪ್ಪ ಕಲ್ಯಾಣಿ
ಎಂತ ಐವತ್ತರ ಹಳೆ ಮುದುಕ ಯುವ ಪ್ರೇಮಿ.
ಅಲ್ಲ, ಇನ್ನು ಮದುವೆ ಆಗ್ಲಿಲ್ಲಲ್ಲ ಮಾರ್ರೆ.
ಹಾ ಹಾ, ನಿನ್ನ ಗಲ್ಫ್ ಮಾರ್ರೆ.
ಹಾ ಹಾ ಅಲ್ಲ, ಹಾಗೆ ಬಂದರೂ ಬರಬಹುದು, ಬಂದದಿದ್ರೆ ಸತ್ತ ಮೇಲೆ ನಮ್ಗೆ ಗೊತ್ತಾಗುದು ಹೇಗೆ?
ಯಾರಿಗಾರು ಓದಿ ಹೇಳ್ತೇವೆ ಹೇಳ್ತೇವೆ.
ಅಲ್ಲ, ನಿಮ್ಮ ಒಳಗೆ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ನೀವು ಒಂದು ಕೆಲಸ ಮಾಡಿ, ನೀವು ಮೂರು ಮೂವರು ಜನ ಇದ್ದೀರಿ ಹೌದಾ? ಮೂರಲ್ಲಿ ಯಾರೋ ಒಬ್ರು ತಗೊಂಡು ಮೇಲೆ ಬಂದಿರಿ, ರಗಳೆ ಬೇಡ ಅತ್ಲಾಗೆ ಅಲ್ಲೇ ಓದಿ ಹೇಳ್ತಾ ಇರಿ ನಮ್ಗೆ.
ಯಾರಿಗೂ ಆ ಗಡಿಬಿಡಿ ಇಲ್ಲ ನಮ್ಗೆ, ಪುರ್ಸೊತ್ತು ಇಲ್ಲ.
ಹೌದಾ? ಹಾ, ಒಂದು ವರ್ಷ ಆಗುದೇ ತಡ, ಮದುವೆಗೆ ಹೇಳ್ತೇನೆ, ನೀವು ಬರ್ಬೇಕಾಯ್ತಾ?
ಖಂಡಿತ ಖಂಡಿತ ಬರ್ತೇವೆ.
ಹಾ
ಯಾವಾಗ ಅಂತ ದಿನ ನಿಶ್ಚಯ ಮಾಡಿ ನಮಗೆಲ್ಲ ಒಂದು ಪತ್ರಿಕೆ ಕೊಡು.
ಹಾ ಹಾ
ನಿನ್ ಮದುವೆ ಬಂದು ನಿಂಗೆ ಶುಭ ಹಾರೈಸ್ತೇವೆ.
ಹಾ
ಹೇಗೂ ನಿನ್ ಮದುವೆಯಲ್ಲಿ ಆಶೀರ್ವಾದ ಉಡುಗೊರೆ ನಿನ್ನದು.
ಯಾರ್ ಮದುವೆ ಯಾರದ್ದು? ಮತ್ತೆ ಆಶೀರ್ವಾದ ಹುಡುಗರೆ ಅಂತ ಹೇಳುದು ಇರ್ತದೆ.
ಅದು ಇಷ್ಟ ಇಷ್ಟ ಅಲ್ಲ ಮರೆಯ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮದುವೆ ಕ್ರಮ ಹೇಗೆ?
ಹೇಗೆ
ಉಡುಗೊರೆಯೇ ಆಶೀರ್ವಾದ.
ಅದ್ಯಾಕ
ಯಾಕೆ ಒಂದು ವರ್ಷ ಮೊದಲು ಇವಳಿಗೆ ಖರ್ಚು ಮಾಡುದಿಲ್ವಾ? ಆ ಖರ್ಚು ಮಾಡಿದ ಹಣ ಬರಬೇಕಾ ಬೇಡವಾ?
ಅದನ್ನು ಈ ರೀತಿಯಾಗಿ ವಸೂಲಿ ಮಾಡು.
ಈ ರೀತಿಯಲ್ಲಿ ಹೌದೌದೌದು ಹೌದೌದು.
ಆಯ್ತು, ಹೇಳಿಕೆ ಕೊಡು, ಖಂಡಿತ ಬರ್ತೇವೆ.
ಹಾ, ಏನು
ಬಂದ್ರೆ ಒಂದು ಕೆಲಸ ಮರೆಯ, ನೀನಿರುವ ಧಾರಾ
ಮತ್ತೆಲ್ಲ ಹೋಗ್ತೀರಿ?
ಬರ್ತೇವೆ.
ಹಾ
ಬಂದು ಆ ಭಾಗದಲ್ಲಿ ನಿಂತ್ಕೊಂಡು ಅಲ್ಲಿಂದ ನಿಮ್ಗೆ ಕೈ ಮಾಡಿ ನಾ ಬಂದಿದ್ದು ಗೊತ್ತಾಗುತ್ತೆ.
ಹಾ ಹೌದೌದು.
ಕೈ ಮಾಡಿ ಅಡಿಗೆ ಕೋಣೆಯಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಊಟ ಮಾಡ್ಕೊಂಡು ಅದೇ ಭಾಗದಲ್ಲಿ ಹೋಗ್ಬಿಡ್ತೇವೆ.
ಹ್ಮ್ ಹಾ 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 ಒಳ್ಳೆ, ನೀವು ಊಟಕ್ಕೆ ಬನ್ನಿ, ಮತ್ತೆಂತದ್ದು?
ಊಟ ಬಿಟ್ಟು ಬರ್ತೇನೆ ಅಂತ.
ಹಾ, ನಮಗೂ ಗೊತ್ತು, ನಾವು ಬುದ್ಧಿವಂತರೇ.
ಏನು
ನಮ್ಮ ದಾರ ಮಂಟ ಇರು ಮಂಟಪ ಇರುವುದು ಎಲ್ಲಿ ಗೊತ್ತಾ?
ಎಲ್ಲಿ
ಅಡುಗೆ ಕೋಣೆ ಹೋಗ್ತಿರಲ್ಲ, ಆ ಬಾಗ್ಲಲ್ಲೇ ಇರುವುದು ನಮ್ಮ ದಾರ ಮಂಟಪ. ನಮ್ಗೆ ನಾವು ಕೊಟ್ಟೆ ನೀವು ಅಡುಗೆ ಮನೆ ಒಳಗೆ ಹೋಗ್ಬೇಕು.
ನಿನ್ ದಾಟ್ಕೊಂಡೇ ಹೋಗ್ತೇವೆ.
ಹಾ, ಮತ್ತೆಲ್ಲ ಹೋಗ್ತೀರಿ ನೀವು? ಹಾ,
ಆಯ್ಸ ಕಾರ್ಯಕ್ರಮ ಇದ್ರೆ ಬರ್ಲಿಕ್ಕಾಗುದಿಲ್ಲ.
ಬೇಡ, ಬರುವುದೇ ಬೇಡ, ಏನು ಕೊಡುವುದಿಲ್ಲ ಅಂತ ಬರುವುದೇ ಬೇಡ. ಬಾಬಾ ಹೋಗು ಬಾ.
ಹಾ, ಮೈ ಮುಟ್ಲಿಕ್ಕಿಲ್ಲ.
ಹಾ,
ಮೈ ಮುಟ್ಟಿದ್ರೆ ಗಂಡ ಗೋಟಕ್ಕ.
ಐದು ವರ್ಷ ಯಾವ
ಸಾಯ್ಲಿ ಮಾರ, ನಾವು ಬಾರಿ ಒಂದು ವರ್ಷದ ಒಂದು ಏಳು ದಿವಸ ಹಾಗಾಗಿ ಆಯ್ತು ಮಾರ್ರೆ.
ಒಂದು ವರ್ಷ ಯಾವ ತನಕ ಮುಟ್ಲಿಕ್ಕಿಲ್ಲ.
ಮೈ ಮುಟ್ಟುಗಿಳಿದ್ದೆ ಅಂತ ಅದಕ್ಕೆ ಸಾಯ್ಲಿ ಮಾರ್ರೆ. ಮದುವೆ ಬೇಡ, ಅಂತದ್ದು ಬೇಡ, ಒಂದು ಸಾಯ್ಲತ್ತೆ. ನಾವು ಎಣ್ಸ್ಕೊಡೋದು ಬೇರೆ ಇಲ್ಲ, ಅದೇ ಬೇರೆ.
ನಾ ಮುಟ್ಲಿಕ್ಕಡ್ಡಿಲ್ಲ, ನೀವು ಮುಟ್ಲಿಕ್ಕಿಲ್ಲ.
ಯಾಕೆ ಹೀಗೆ ದೋಷ ದೋಷ
ಜಾತಕಗಳು ಭಟ್ರದ್ದು ಕೆಲವು ಗಂಡು ಮಕ್ಳು ಮದುವೆ ಆತು.
ಒಳ್ಳೆ ಬ್ರಾಹ್ಮಣರು.
ಹೌದಾ? ನಾನು ಮುಟ್ಲಿಕ್ಕಿಲ್ಲ.
ನೀವು ಮುಟ್ಲಿಕ್ಕಿಲ್ಲ, ನಾವು ಮುಟ್ಬೋದು.
ಹೌದಾ?
ಹಾ ಹಾ, ಹಾಗೆಲ್ಲ ಮುಟ್ಲಿಕ್ಕೆ ಆಗುದಿಲ್ಲ.
ನಾ ಒಂದ್ಸಲ ಮುಟ್ಟೆ. ಹೌದಾ?
ಹಾ,
ಈ ಕನ್ನಡ ಕೈಲೋ ಕಂಡೋಗಿತ್ತಲ್ಲ ಮರ, ನೆನಪಾಗಲ್ಲ,
ಯಾರು ನೀವು? ಕನ್ನಡಕ ಕನ್ನಡಕ ಅಂತ ಸಾಯಕತ್ತಾನ ಯಾರ ನೀನು?
ನಾನು ನೆನಪಾತಲ್ಲ ನಮ್ಮಲ್ಲಿ.
ಕಲ್ಯಾಣಿ ಅವ ಆವಾಗ ನೀ ಬಂದಲ್ಲಿ ನೋಡ್ತೇ ನಾನು, ಅವ ಭಾರಿ ಅನುಮಾನ ಪಡ್ತಿದ್ದ ನಿನ್ ಮೇಲೆ.
ಹಾ ಹೌದ್ರಿ. ಏನ್ ಅನುಮಾನ ಪಡಕತ್ತಿ ನೀನು?
ಒಂದ್ ಕೆಲಸ ಮಾಡು, ಅವ ಬೇಡ ಬಾ ನಮ್ಮ ಮನೆ ಹೋಗು.
ಹಾ, ನಿಮ್ಮ ಮನೆಗೆ
ನಿಮ್ಮನೆಗ ನೀವೆಂತ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿರ?
ಮನೆ ಕೆಲಸ ಜನ ಕರ್ಕೊಂಡು ಹೇಳ್ತಿದ್ದಾಳ.
ಹೌದಾ? ಬೇಡ ಬೇಡ, ಸಿಕ್ಕದ್ದೇ ಇದು ಒಂದು ಮರ, ಅದನ್ನು ಮನೆ ಕರ್ಕೊಂಡು ಮನೆ ಕರ್ಕೊಂಡು ರಗಳಿ ಬೇಡ.
ಹೋಗುವ?
ಬಾ ಬಾ ಹೋಗು ಬಾ. ಬಾಯ್ ಬಾರ್ಸಿ ಬಾಯ್ ಬಾಯ್ ದಿನಕ್ಕ ದಿದ್ದಿತ್ತ ತಾತ ತಾತ ತಾತ
ಎಂತದ? ಇಲ್ಲ ಇಲ್ಲ ಇಲ್ಲ, ಒಂದು ವರ್ಷದವರೆಗೆ ಯಾವ ಶಬ್ದವೂ ಇಲ್ಲ, ಹೋಗು.
ಅಲ್ಲ ಮರ್ರ, ಜಾತಕದಲ್ಲಿ ದೋಷ ಇರುವುದು ಅವಳಿಗೆ, ಗ್ರಾಚಾರ ಇರುವುದು ಅವಳಿಗೆ, ನೀವೇನು ಮರಬಾರ್ದಿಲ್ಲ?
ಅಲ್ಲ, ಅವಳ ಗ್ರಾಚಾರ ನಿಮಿತ್ತ ಆಗಿ ನೀನ್ ಈಚೆ ಬರುವಾಗ ಆ ಗಾಳಿ ನಮ್ಮ ಮೂರು ಜನ ಇತ್ತಾಗಿ ನಮ್ಗ ಆ ಗ್ರಾಚಾರ ಅಂಟ್ಕೊಂಡ್ರೆ ನಾವು ಯಾವ ಬರ್ತಾವ ನೀವು ಮರೆ ದೋಷ ಪರಿಹಾರಕ್ಕೆ.
ಹಾ ಹಾ ಹ್ಮ್
ಹಾ,
ನಿಮ್ಗೆ ಹಿಡಿಲಿಕ್ಕಿನ್ ಬಾಕಿ ಉಂಟಾ? ಹಾ? ಎಲ್ಲೋ ಅಜಕಾರ್ ಮೂಲೆಗಿದ್ದಾರೆ ನೀವು, ಇಷ್ಟೊತ್ತು ಇಲ್ಲಿ ಬಂದು ಕೂಗು ನಿಮ್ ಗ್ರಾಚಾರ ಹಿಡಿದಲ್ಲ ಅದ ಅದು ಗೊತ್ತೇ ಇಲ್ಲ ಇವರಿಗೆ. ಇಲ್ಲಿ ಇದ್ದ ಇಲ್ಲಿ ಇದ್ದದ್ರಲ್ಲಿ ನಿದ್ರೆ ಹಾಳು ಮಾಡ್ಕೊಂಡು ಕೂಗುದು ಯಾರ ನಮ್ ಗ್ರಾಚಾರ ಅದ ಅದ ಇವ್ರಿಗೆ ಮೂರ್ನಾಲ್ಕು ದಿವಸ ಆಯ್ತು ಪಾಪ, ಇಡೀ ರಾತ್ರಿ ಒಬ್ರೆ. ಹೌದಾ? ಹಾ, ಹೋಗು ಒಂದ್ಸಲ ಮುಟ್ಟೆ, ಒಂದ್ಸಲ ಮುಟ್ಟೆ.
ಹೋಗುವ? ಮುಟ್ಲಿಕ್ಕೆ ಆಗುದಿಲ್ಲ, ಹೋಗಲೇ.
ಹಾ.
ಏನ್ ಮುಟ್ಟಕ್ಲಕತ್ತೆ? ಏನ್ ಮಾತಾಡ ಚಾಕು ಹೋಗಲೇ.
ಮರ್ಯಾದೆ.
ಯಾರು ಏನ್ ಮುಟ್ ಮುಟ್ಟಂತಾರೆ? ಏನು ಮುಟ್ರ ಮೇಲೆ ಹೆಣ್ಣು ನೋಡಲ್ಲ ನೀನು? ಹೋಗಲೇ. ಏನ್ ಕಣ್ ನೋಡಕತ್ತಿ? ಹೋಗ ಹೋಗಲೇ.